ಶಿರಾ ತಾಲೂಕಿನ ಸರ್ಕಾರಿ ಶಾಲೆಯಲ್ಲಿ ಅಪರೂಪದ ಶಿಕ್ಷಕಿ.
ಬಾರೋ ಗೆಳೆಯ ಬಾರೋ, ಬಾರೆ ಗೆಳತಿ ಬಾರೆ.
ಇವರ ಪಾಠ ಅಂದ್ರೆ ಮಕ್ಕಳಿಗೆ ಎಲ್ಲಿಲ್ಲದ ಖುಷಿ, ಸಂತೋಷ.
ನಾನಾಗುವ ಆಸೆ ಕೊರಳಿನ ಗೆಜ್ಜೆಯ ಕರುವಿನ.
ಇವರು ಪಾಠ ಮಾಡೋದು ಹಾಡನ್ನ ಹಾಡುತ್ತಾ, ನೃತ್ಯವನ್ನು ಮಾಡುತ್ತಾ ಪಾಠ ಮಾಡ್ತಾರೆ.
ಕೇಳಿರಿ ಮಕ್ಕಳ ಕೇಳಿರಿ, ಹೇಳುವೆ ಸಾವಿತ್ರಿಬಾಯಿ ಫುಲೆ ಕಥೆಯೊಂದ. ಅಕ್ಷರ ಕಲಿಸಲು ಹೋರಾಡಿ ಮಡಿದ ಉತ್ತಮ ಶಿಕ್ಷಕಿ ಕಥೆಯೊಂದ, ಉತ್ತಮ ಶಿಕ್ಷಕಿ ಕಥೆಯೊಂದ.
ಜೀವನದ ಪಾಠದ ಜೊತೆಗೆ ಶಿಕ್ಷಣದ ಪಾಠ ಮಾಡೋ ಟೀಚರ್. ಹೌದು ವೀಕ್ಷಕರೇ, ಇವತ್ತಿನ ದಿನ ಮಕ್ಕಳು ಶಾಲೆಗೆ ಹೋಗುವುದಿಲ್ಲ, ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಈ ರೀತಿ ಅನೇಕ ಸಮಸ್ಯೆಗಳು ಒಂದು ಕಡೆ ಇದ್ದರೆ, ಮತ್ತೊಂದು ಕಡೆ ಶಿಕ್ಷಣದ ಬಗ್ಗೆ ಆಸಕ್ತಿ ಇಲ್ಲದ ಮಕ್ಕಳು ಒಂದು ಕಡೆ. ಆದರೆ ಶಿರಾ ತಾಲೂಕಿನ ಯಲಿಯೂರು ಶಾಲೆಯಲ್ಲಿ ಸಹಾಯಕ ಶಿಕ್ಷಕಿ ಹೇಮಲತಾ ಅವರು ಮಕ್ಕಳ ಜೊತೆ ಬೆರೆತು ಹಾಡನ್ನ ಹಾಡುತ್ತಾ, ಪಾಠವನ್ನ ಮಾಡುತ್ತಾ, ನೃತ್ಯವನ್ನು ಮಾಡುತ್ತಾ ಜೀವನದ ಪಾಠವನ್ನು ಮಾಡುತ್ತಾರೆ. ಇಂತಹ ಶಿಕ್ಷಕಿ ನಮ್ಮ ಶಿರಾದಲ್ಲಿ ಇರೋದು ಹೆಮ್ಮೆಯ ವಿಷಯ.
ನನ್ನ ಹೆಸರು ಬಿಂದ್ಯಾ. ನಾನು 6ನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಮ್ಮೂರ ಹೆಸರು ಯಲಿಯೂರು. ನಮಗೆ ಪಾಠ ಮಾಡೋದು ಜೆ ಹೇಮಲತಾ ಟೀಚರು. ಅವ್ರು ಕನ್ನಡನ ನಮಗ್ ತುಂಬಾ ಚೆನ್ನಾಗ್ ಮಾಡ್ತಾರೆ. ಅದರಲ್ಲಿ ಪದ್ಯಗಳು ಬಂದ್ರೆ ತುಂಬಾ ರಾಗವಾಗಿ ಹೇಳ್ತಾರೆ, ಮತ್ತೆ ಅದ್ರ ಭಾವಾರ್ಥ ಎಲ್ಲ ಹೇಳ್ತಾರೆ. ಆಮೇಲಿಂದ ವ್ಯಾಕರಣ ಮಾಹಿತಿನ ಒಂದು ಬಿಡ್ದಂಗೆ ಎಲ್ಲ ಹೇಳ್ಕೊಡ್ತಾರೆ. ನಮ್ಗೆ ತುಂಬಾ ಚಟುವಟಿಕೆಗಳು ಬಂದಿದ್ದಾವೆ, ಅವನ್ನೆಲ್ಲ ಕ್ಲೀನ್ ಆಗಿ ಮಾಡಿಸ್ತಾರೆ. ಹಾಡ್ಗಳನ್ನೆಲ್ಲ ಹೇಳ್ಕೊಡ್ತಾರೆ ನಮಗೆ. ಪ್ರತಿಭಾ ಕಾರಂಜಿಲಿ ಎಲ್ಲ ತುಂಬಾ ಚೆನ್ನಾಗಿ ಇದ್ ಮಾಡಿ ಪ್ರೈಸ್ನೆಲ್ಲ ಬರೋ ತರ ಇದ್ ಮಾಡಿದ್ದಾರೆ. ಆಮೇಲಿಂದ ಪ್ರಾರ್ಥನಾ ಅವಧಿಯ ಕ್ಯಾಲೆಂಡರು, ಓದುವ ಅಭಿಯಾನ, FLN, ಈ ತರ ಚಟುವಟಿಕೆಗಳನ್ನ ತುಂಬಾ ಮಾಡಿದ್ದಾರೆ ನಮ್ಗೆ.
ಸಂಬಂಧಪಟ್ಟಂಗೆ ನಮಗೆ ಇಲಾಖೆಯಿಂದ ಐದು ಹಾಡುಗಳನ್ನ ಕಲಿಸಿದ್ರು. ಆ ಐದು ಹಾಡುಗಳಲ್ಲಿ ಬಾರೋ ಗೆಳೆಯ ಬಾರೋ ಅಂತಕ್ಕಂತ, ಅಂದ್ರೆ ಈ ಹಾಡಿನ ಮಹತ್ವ ಅಂದ್ರೆ ಶಾಲೆಯಲ್ಲಿ ಗಂಡು ಮಕ್ಕಳೇ ಆಗಿರ್ಬೋದು, ಹೆಣ್ಣು ಮಕ್ಕಳೇ ಆಗಿರ್ಬೋದು, ಅವರಿಬ್ಬರಲ್ಲಿನೂ ಸಮಾನತೆ ಬರಬೇಕು ಅಂತಕ್ಕಂತ ಸಮಭಾವದಿಂದ ನೋಡ್ತಕ್ಕಂತ ಭಾವನೆ. ಇಲ್ಲಿ ಹೆಣ್ಣು ಅಥವಾ ಗಂಡು ಅಂತಕ್ಕಂತ ತಾರತಮ್ಯ ಇರಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲಿ ಈ ಹಾಡನ್ನ ನಮ್ಮ ಇಲಾಖೆಯಿಂದಲೇ ಕಲಿಸಿರ್ತಕ್ಕಂಥದ್ದು. ಕಲಿಕಾ ಹಬ್ಬದಲ್ಲಿ ಆ ಹಾಡನ್ನ ಇವತ್ತು ಹಾಡ್ತಾ ಇದ್ದೀವಿ. ಬಾರೋ ಗೆಳೆಯ ಬಾರೋ, ಬಾರೆ ಗೆಳತಿ ಬಾರೆ. ಬಾರೋ ಗೆಳೆಯ ಬಾರೋ, ಬಾರೆ ಗೆಳತಿ ಬಾರೆ.
ಆಕಾಶವ ನೋಡೋಣ, ಸಂಭ್ರಮದಿ ನಲಿಯೋಣ. ಆಕಾಶವ ನೋಡೋಣ, ಸಂಭ್ರಮದಿ ನಲಿಯೋಣ. ಬಾರೋ ಗೆಳೆಯ ಬಾರೋ, ಬಾರೆ ಗೆಳತಿ ಬಾರೆ. ಬಾನೆಂಬ ಚಪ್ಪರಕ್ಕೆ ತೂಗುತ್ತಿದ್ದ ತಾರೆಗಳ, ಬಾನೆಂಬ ಚಪ್ಪರಕ್ಕೆ ತೂಗೋ ಬಿದ್ದ ತಾರೆಗಳ ಎಣಿಸೋಣ, ಎಣಿಸೋಣ, ಎಣಿಸೋಣ. ಒಂದೊಂದು ಚುಕ್ಕಿಗೂ ಒಂದೊಂದು ಹೆಸರಿಟ್ಟು, ಒಂದೊಂದು ಚುಕ್ಕಿಗೂ ಒಂದೊಂದು ಹೆಸರಿಟ್ಟು ಕರೆಯೋಣ, ಚುಕ್ಕಿಯ ಕೈ ಬೀಸಿ ಕರೆಯೋಣ. ಬಾರೋ ಗೆಳೆಯ
ಬಾರೋ ಗೆಳೆಯ ಬಾರೋ, ಬಾರೆ ಗೆಳತಿ ಬಾರೆ.
ಕತ್ತಲ ಭಯವೇಕೆ, ಕತ್ತಲ ಭಯವೇಕೆ ಚುಕ್ಕಿ ಚಂದಿರನಿರುವಾಗ?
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 ಕಣ್ಕುಕ್ಕುವ ಬೆಳಕೇಕೆ ಮಿಂಚು ಉಳದ ಬೆಳಕೀಗ? ಭೇದ ಭಾವ ಏಕೆ? ಭೇದ ಭಾವ ಏಕೆ? ಭೂಮಿ ಬಾನು ಒಂದೇ ಇರುವಾಗ, ಭೂಮಿ ಬಾನು
ಒಂದೇ ಇರುವಾಗ. ಬಾರೋ ಗೆಳೆಯ ಬಾರೋ, ಬಾರೆ ಗೆಳತಿ ಬಾರೆ. ಬಾರೋ ಗೆಳೆಯ ಬಾರೋ, ಬಾರೆ
ನನ್ನ ಹೆಸರು ಇಂಚರ. ನಾನು 7ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಮ್ಮ ಶಾಲೆ ಹೆಸರು GHPS Yeliyur. ನಾನು ಇಲ್ಲೇ ಎಲ್ಲಿಯೂರಲ್ಲಿರೋದು. ನಮಗೆ ಜೆ ಅಮೃತ ಮಿಸ್ ಅಂತ ಮಿಸ್ ಇದ್ದಾರೆ. ಅವರು ಕನ್ನಡ ಪಾಠ ಮಾಡ್ತಾರೆ ಹಾಗೂ ನಮಗೆ ಸಮಾಜನೂ ಮಾಡ್ತಾರೆ. ಸಮಾಜದಲ್ಲಿ ಭೌಗೋಳಿಕ ಶಾಸ್ತ್ರ ಆಗಿರ್ಬೋದು, ಇತಿಹಾಸ ಎಲ್ಲ ನೀಟಾಗಿ ಹೇಳ್ತಾರೆ. ನಾವು ಒಂದ್ಸತಿ ಅರ್ಥ ಆಗಿಲ್ಲ, ಇನ್ನೊಂದ್ಸತಿ ಹೇಳ್ರಿ ಅಂದರೆ ಪಾಠನೂ ಬೇಕಾದ್ರೆ ಇನ್ನೊಂದ್ಸತಿ ಹೇಳ್ತಾರೆ. ಪದ್ಯಗಳನ್ನೆಲ್ಲ ರಾಗವಾಗಿ ಭಾವಾರ್ಥ ಎಲ್ಲ ಹೇಳ್ತಾರೆ. ನಮಗೆ ಬಿಲ್ಲ ಹಬ್ಬ ಅಂತ ಒಂದು ನಾಟಕ ಇತ್ತು. ಆ ನಾಟಕನ ಮ್ಯಾಮೇ ಎಲ್ಲರ ಪಾತ್ರನೂ ತಗೊಂಡು ನೀಟಾಗಿ ಕ್ಲೀನಾಗಿ ತಲೆಗೆ ಹೋಗೋ ಥರ ಹೇಳ್ಕೊಟ್ರು. ತುಂಬ ಕ್ರಿಯಾತ್ಮಕ ಯೋಜನೆ ಇರೋಂಥ ಮಿಸ್ಸು ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಕೊಬೋದು.
ಎಲ್ಲ ಶುಭ ಸಮಾರಂಭಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಮದುವೆ, ನಾಮಕರಣ, ಶ್ರೀಮಂತನ, ರಾಜಕೀಯ ಸಭೆಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್ ಹಿಂದೆ ಭೇಟಿ ನೀಡಿ. ಅಮರಾಪುರ ರಸ್ತೆ, ಕಲ್ಕೋಟೆ, ಯಾದವ ಬಡಾವಣೆ, ಶಿರಾ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7619112458.